ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತು ನಾನು ಮಾಡ್ತಿರುವಂತಹ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಸ್ಪೆಷಲ್ ಹಾಟ್ ಫೇವ್ರೆಟ್ ಜೋಳದ ರೊಟ್ಟಿ. ಒಲೆ ಮೇಲೆ ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡು ಬಾಣಲಿಗೆ ನೀರು ಹಾಕಿ ಅದು ಬಿಸಿ ಬಿಸಿ ಆಗೋವರೆಗೂ ವೇಟ್ ಮಾಡಿ ಹಿಟ್ಟನ್ನು ಸೈಡಲ್ಲಿ ಚಾನ್ಸ್ ಇಟ್ಕೊಳ್ಳಿ. ಚಾನ್ಸಿ ಇಟ್ಕೊಂಡಿರೋ ಹಿಟ್ಟಿಗೆ ಬಿಸಿ ಆಗಿರೋ ನೀರನ್ನ, ಅಂದರೆ ನಮ್ಮ ಸೈಡ್ ಏನಂತಾರೆ ಉತ್ತರ ಕರ್ನಾಟಕದ ಜಿಗಟು ಹಾಕ್ಕೊಳ್ಳೋದು ಅಂತಾರೆ. ಬಿಸಿ ಆದಮೇಲೆ ಆ ನೀರನ್ನು ಅದಕ್ಕೆ ಆ ಹಿಟ್ಟಿಗೆ ಹಾಕ್ಕೊಳ್ಳಿ. ಹಿಟ್ಟಿಗೆ ಹಾಕಿ ಈ ಥರ ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಾಡುವಾಗ ತುಂಬಾ ಹುಷಾರಾಗಿರಿ, ಯಾಕಂದರೆ ಅದು ತುಂಬ ಬಿಸಿ ಇರುತ್ತಲ್ವ ನೀರು, ಕೈ ಸುಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ತಣ್ಣಗೋಗೋವರೆಗೂ ವೇಟ್ ಮಾಡಿ ಆದರೂ ಅದನ್ನು ನಾವು ನಾದ್ಕೋಬೋದು, ನೋ ಪ್ರಾಬ್ಲಮ್. ಇವಾಗ ನಾನು ಸ್ಪೂನಿಂದ ಮಾಡಿ ನಮಗೆ ರೂಢಿ ಇರೋದ್ರಿಂದ ಏನೂ ಇಲ್ಲ. ಹೊಸದಾಗಿ ಯಾರು ಮಾಡ್ತಿದ್ದಾರೋ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಆಮೇಲೆ ಆ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ನೀಟಾಗಿ ಸಾಫ್ಟಾಗಿ ಬರೋ ಥರ ನಾದ್ಕೋಬೇಕು. ಇವಾಗ ನೋಡಿ ಎಲ್ಲ ನಾದ್ಕೊಂಡಿದ್ದೀನಿ. ನಾದ್ಕೊಂಡಾದಮೇಲೆ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಥರ ಕೆಳಗಡೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ತಟ್ಟಕ್ಕೆ ಸ್ಟಾರ್ಟ್ ಮಾಡಬೇಕು ರೊಟ್ಟಿ. ನನಗೂ ಸ್ಟಾರ್ಟಿಂಗ್ ಬರ್ತಾ ಇರಲಿಲ್ಲ, ಈಗಲೂ ಕೂಡ ನನಗೆ ಜಾಸ್ತಿ ರೊಟ್ಟಿ ಮಾಡೋದಂದರೆ ಕಷ್ಟ. ಅಷ್ಟೇ ಒಂದು 10 ರೊಟ್ಟಿ ಆದರೆ ಚೆನ್ನಾಗಿ ಮಾಡ್ತೀನಿ, ಒಂದು 10 ರೊಟ್ಟಿ ಆದಮೇಲೆ ಎಲ್ಲ ಕೆಟ್ಟೋಗ್ಬಿಡುತ್ತೆ ಅಷ್ಟೇ. ಅದೇನೋ ಗೊತ್ತಿಲ್ಲ, ಮುಂಚೆಯಿಂದನೂ ಹಾಗೆ ನನಗೆ. ಚಪಾತಿ ಅಂದರೆ ಬೇಗ ಬೇಗ ಮಾಡ್ತೀನಿ, ಅದೇನು ಪ್ರಾಬ್ಲಮ್ ಇಲ್ಲ, ಬಟ್ ರೊಟ್ಟಿ ಕಷ್ಟ. ಹಾಂ ನೋಡಿ, ಈ ಥರ ಎಲ್ಲ ಈ ಥರ ತಟ್ತಾ ಇದ್ದರೆ ಚೆನ್ನಾಗಿ ಎಲ್ಲ ಕಡೆಯಿಂದನೂ ತೆಳುವಾಗಿ ಬರುತ್ತೆ ರೊಟ್ಟಿ. ತೆಳುವಾಗಿ ಬಂದಮೇಲೆ ಅದು ಮೇನ್ ಹಿಟ್ಟು ಕಲಿಸ್ಕೋತೀವಲ್ಲ, ಹಿಟ್ಟು ಕಲಸೋದು ತುಂಬ ಇಂಪಾರ್ಟೆಂಟ್. ಜಾಸ್ತಿ ಅದು ಅಂದರೆ ಅದು ನೀರು ನೀರು ಆಗಬಾರ್ದು, ಗಟ್ಟಿಯಾಗಿರಬೇಕು ಹಿಟ್ಟು. ಆ ಥರ ನಾವು ನಾದ್ಕೋಬೇಕು, ಆ ಥರ ಹಿಟ್ಟು ಕಲಿಸ್ಕೋಬೇಕು. ಈ ಕಡೆ ಒಂದು ಸೈಡಲ್ಲಿ ತವೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ತವೆ ಬಿಸಿ ಆದಮೇಲೆ ರೊಟ್ಟಿನ, ಬಡ್ದಿರೋ ರೊಟ್ಟಿನ ಅದಕ್ಕೆ ಹಾಕಿ, ಅದಕ್ಕೆ ನಾವು ಒಂದು ಸಪ್ರೇಟ್ ಒಂದು ಬಾಣಲಿನಲ್ಲಿ ಸ್ವಲ್ಪ ನೀರಿಟ್ಕೊಂಡು ಅದರಲ್ಲಿ ಒಂದು ಬಟ್ಟೆನ ಅದ್ದಿ ಇಟ್ಕೋಬೇಕು. ಆ ಬಟ್ಟೆಯಿಂದ ಈ ಥರ ರೊಟ್ಟಿ ಮೇಲೆ ಹಚ್ಚಬೇಕು. ಯಾಕೆ ಹಚ್ತಾರೆ ಅಂತ ಅಂದರೆ, ನಾವು ಬಡ್ದಿರ್ತೀವಲ್ವ, ಕೆಳಗಡೆ ತುಂಬ ಹಿಟ್ಟಿರುತ್ತೆ, ಅದು ಹಿಟ್ಟಿಟ್ಟಾಗ್ಬಿಡುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದನ್ನು ಆ ಥರ ಹಚ್ಚೋದ್ರಿಂದ ಅದು ಕ್ಲೀನಾಗಿ ಹೊರಟೋಗುತ್ತೆ. ಹೋಗಿದ್ಮೇಲೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ಹಚ್ಚೋದು. ಇದು ನನಗೆ ಗೊತ್ತಿರೋದು. ಇದಕ್ಕಿಂತ ಬೇರೆ ರೀಸನ್ ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ, ನಾನು ತಿಳ್ಕೊತೀನಿ. ಆಮೇಲೆ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ವೇಟ್ ಆದಮೇಲೆ ಇದನ್ನು ಉಲ್ಟಾ ಮಾಡಿ ಹಾಕಬೇಕು ರೊಟ್ಟಿ. ನೋಡಿ ಇವಾಗ ಉಲ್ಟಾ ಮಾಡಿ ಹಾಕಿದ್ದೀನಲ್ವ, ಅದು ಚೆನ್ನಾಗಿ ಬೇಯುತ್ತೆ. ನೋಡಿ ನೀವೇ ನೋಡ್ತಾಯಿರಿ, ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಆಮೇಲೆ ಇವಾಗ ಉಲ್ಟಾ ಆದಮೇಲೆ ಇನ್ನೊಂದು ಸತಿ ನಾವು ಈ ಥರ ಇನ್ನೊಂದು ಸತಿ ಉಲ್ಟಾ ಹಾಕಬೇಕು. ಆವಾಗ ಫುಲ್ ರೌಂಡಲ್ಲಿ ಬೇಯುತ್ತೆ. ಇವಾಗ ನೋಡಿ ಉಲ್ಟಾ ಹಾಕಿದ ಮೇಲೆ ನೀವೇನು ಒತ್ತೋದು ಬೇಡ, ಏನೂ ಮಾಡೋದು ಬೇಡ, ಅದಾಗದೇ ಉಬ್ಬುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರ್ತಾಯಿದೆ ನೋಡಿ ರೊಟ್ಟಿ. ಈ ಥರ ಬರಬೇಕು ರೊಟ್ಟಿ. ಈ ಥರ ಬಿಸಿ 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 ರೊಟ್ಟಿ ಬಂದರೆ, ಈ ಥರ ಬಂದರೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಂಡು ಆ ರೊಟ್ಟಿಗೆ ನೀವು ಅಂದರೆ ಸೊಪ್ಪಿನ ಪಲ್ಯ, ಕಾಳು ಪಲ್ಯ, ದೊಣ್ಣೆ ಮೆಣ್ಸಿನ್ಕಾಯಿ, ಎಣ್ಗಾಯಿ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಬಿಸಿ ಬಿಸಿ ರೊಟ್ಟಿ. ಅದರಲ್ಲೂ ಈ ಬೇಸಿಗೆ ಕಾಲದಲ್ಲಂತೂ ರೊಟ್ಟಿ ಅಂತೂ ತಿನ್ನೋದು ಮರೀಲೇಬೇಡಿ. ನಾನು ನಿಮಗೆಲ್ಲ ಹೇಳ್ತೀನಿ, ನಾನೇ ಮಾಡ್ತಿರಲಿಲ್ಲ, ಬಟ್ ಇವಾಗ ಬೇಸಿಗೆ ಸ್ಟಾರ್ಟ್ ಆದಮೇಲೆ ತುಂಬ ನಾನು ರೊಟ್ಟಿ ಮಾಡ್ತಾಯಿದ್ದೀನಿ. ನನಗೂ ಹಿಟ್ಟು ಖಾಲಿಯಾಗಿತ್ತಲ್ವ, ಊರಿಂದ ನನ್ನ ಅತ್ತೆ ರೊಟ್ಟಿ ಹಿಟ್ಟು ಕೊಟ್ಟು ಕಳಿಸಿದ್ರು, ಅದನ್ನು ಮಾಡ್ತಾಯಿದ್ದೀನಿ ಇವಾಗ. ಬೇಸಿಗೆಯಲ್ಲಿ ರೊಟ್ಟಿ ಮತ್ತು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ತಿನ್ನೋದು ತುಂಬ ಒಳ್ಳೆಯದು. ಚಪಾತಿ ಅಂತೂ ಬಿಟ್ಬಿಡೋದೇ ಬೆಸ್ಟು. ಯಾವಾಗೋ ಒಂದು ಸತಿ ತಿನ್ನಿ. ಇದು ರೊಟ್ಟಿ ತಿಂದರೆ ಹೊಟ್ಟೆ ಯಾವಾಗಲೂ ತಣ್ಣಗಿರುತ್ತೆ, ಬಾಡಿಗೆ ಒಳ್ಳೆ ತಂಪು ಇದು ದೇಹಕ್ಕೆ. ಆಮೇಲೆ ಜೋಳದ ಗಂಜಿನಾದರೂ ಮಾಡ್ಕೊಂಡು ಕುಡೀರಿ. ಜೋಳದ ಕಡುಬು ಮಾಡ್ತಾರೆ, ನನಗೆ ಬರೋಲ್ಲ, ಆ ಕಡುಬುನಾದರೂ ಮಾಡ್ಕೊಂಡು ತಿನ್ನಿ, ಆರೋಗ್ಯವಾಗಿರಿ ಬೇಸಿಗೆನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಬಂದಿದೆ. ಇದ್ರ ಜೊತೆಗೆ ನಾನು ಮೆಂತ್ಯ ಸೊಪ್ಪು, ದೊಣ್ಣೆ ಮೆಣಸಿನ್ಕಾಯಿ ಪಲ್ಯನೂ ಮಾಡಿದ್ದೀನಿ. ಆಮೇಲೆ ಅದ್ರ ಜೊತೆ ಒಂದು ಕ್ಯಾರೆಟು, ಒಂದು ಸೌತೆಕಾಯಿನ ಕಟ್ ಮಾಡಿಟ್ಕೊಂಡು ತಿಂತೀವಿ. ಸೊ ಅದನ್ನು ಕೂಡ ನಾನು ಒಂದೇ ದಿನದಲ್ಲಿ ಮಾಡಿರೋದು. ಈ ವಿಡಿಯೋನಲ್ಲಿ ಬೇರೆ ಬೇರೆ ಹಾಕ್ತಾಯಿದ್ದೀನಿ, ಏನಕ್ಕಂದರೆ ನೀವು ನೋಡೋರಿಗೆ ತುಂಬ ಬೋರ್ ಆಗಬಾರ್ದು, ತುಂಬ ಶಾರ್ಟ್ ಪೀರಿಯಡಲ್ಲಿ ಎಲ್ಲನೂ ಗೊತ್ತಾಗಲಿ ಅಂತ ಹಾಕಿದ್ದೀನಿ. ಬಟ್ ಅವತ್ತು ನಾನು ಒಂದೇ ದಿನ ಮಾಡೋದು ಜೋಳದ ರೊಟ್ಟಿ, ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ, ಮೆಂತ್ಯ ಸೊಪ್ಪಿನ ಪಲ್ಯ ಎಲ್ಲನೂ. ನೀವು ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ friends, please keep supporting, keep watching. Thank you so much.